ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಸಾರ್ವಜನಿಕರಿಂದ ದೂರುಗಳು ಬಂದರೆ ಅಧಿಕಾರಿಗಳ ಕರ್ತವ್ಯ ಲೋಪ ಎಂಬುದು ಎದ್ದು ಕಾಣುತ್ತದೆ. ಆದ್ದರಿಂದ ಯಾವುದೇ ಅಧಿಕಾರಿಗಳ ವಿರುದ್ಧ ದೂರು ಬಂದರೆ ಆಯಾ ವ್ಯಾಪ್ತಿಯ ಅಧಿಕಾರಿಗಳೇ ನೇರ ಹೊಣೆಯಾಗುತ್ತೀರಿ ಎಂದು ಶಾಸಕ ಟಿ.ರಘುಮೂರ್ತಿ ಅಧಿಕಾರಿಗಳ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅವರು ನಗರದ ನಗರಸಭೆ ಸಭಾಂಗಣದಲ್ಲಿ ಪ್ರಗತಿ ಪರಿಶೀಲನೆ ಸಭೆಯಲ್ಲಿ ಮಾತನಾಡಿದ ಅವರು, ಈ ಸ್ವತ್ತು ಖಾತೆ, ಮ್ಯೂಟೇಷನ್, ಸ್ವಚ್ಛತೆ, ಕುಡಿಯುವ ನೀರು, ಚರಂಡಿ, ರಸ್ತೆ ಸ್ವಚ್ಛತೆ ಬಗ್ಗೆ ಸಾರ್ವಜನಿಕರಿಗೆ ಅಗತ್ಯವಾದಂತಹ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದು ನಗರಸಭೆಯ ಆದ್ಯ ಕರ್ತವ್ಯ. ಆದರೆ ಪ್ರತಿನಿತ್ಯ ಸೋಷಿಯಲ್ ಮೀಡಿಯಾ ಹಾಗೂ ದಿನಪತ್ರಿಕೆಗಳಲ್ಲಿ ನಗರಸಭೆಯ ವಿರುದ್ಧ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಆದ್ದರಿಂದ ನಗರಸಭೆಯಲ್ಲಿ ಕೆಲಸ ಮಾಡಲು ಇಚ್ಛೆ ಇರುವಂತಹ ಅಧಿಕಾರಿಗಳು ಕರ್ತವ್ಯ ನಿರ್ವಹಿಸಿ, ಇಲ್ಲವಾದರೆ ವರ್ಗಾವಣೆ ಮಾಡಿಸಿಕೊಳ್ಳಿ. ಮಟನ್ ಮಾರುಕಟ್ಟೆಯಾಗಿದೆ ನಗರಸಭೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇನ್ನು ಬೀದಿ ನಾಯಿಗಳ ಹಾವಳಿಯಿಂದ ಬೇಸತ್ತ ಸಾರ್ವಜನಿಕರ ಹಿತದೃಷ್ಟಿಯಿಂದ ಹೈಕೋರ್ಟ್ ಚಳ್ಳಕೆರೆ ನಗರಸಭೆ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿರುವುದು ಕಂಡುಬಂದಿದೆ. ಇದುವರೆಗೂ ಕೂಡ ಬೀದಿ ನಾಯಿ ಹಿಡಿಯುವಲ್ಲಿ ನಗರಸಭೆ ಅಧಿಕಾರಿಗಳು ವಿಫಲರಾಗಿದ್ದಾರೆ. ಪಕ್ಕದ ತಾಲೂಕು ಹಿರಿಯೂರಿನಲ್ಲಿ ಬೀದಿ ನಾಯಿಗಳನ್ನು ಹಿಡಿಯಲು ಟೆಂಡರ್ ಕರೆಯಲಾಗಿದೆ. ಆದರೆ ಇಲ್ಲಿ ಯಾಕೆ ಕಾರ್ಯವಾಗಿಲ್ಲ ಎಂದು ಗರಂ ಆಗಿದ್ದಾರೆ. ಇನ್ನು ಪೌರಕಾರ್ಮಿಕರು ನೇರ ಪಾವತಿ ಹಾಗೂ ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ನಿರ್ವಹಿಸುವಂತಹ ಪೌರಕಾರ್ಮಿಕರಿಗೆ ನೀಡುವಂತಹ ವೇತನದಲ್ಲಿ 3,000 ಕಡಿಮೆ ಕೊಡುವ ದೂರುಗಳು ಕೇಳಿಬಂದಿವೆ. ಆದ್ದರಿಂದ ಯಾವುದೇ ಕಾರ್ಮಿಕರಿಗೆ ವೇತನ ಕಡಿತ ಆಗದಂತೆ ಸೂಕ್ತ ರೀತಿಯಲ್ಲಿ ವೇತನ ಪಾವತಿಸಬೇಕು. ಇನ್ನು ಹೊಸದಾಗಿ ನೇಮಕಾತಿ ಮಾಡಿಕೊಳ್ಳುವಂತಹ 18 ಜನ ಪೌರಕಾರ್ಮಿಕರ ನೇಮಕಾತಿಯಲ್ಲಿ ನೇಮಕಾತಿಗೆ ಸುಮಾರು 136 ಅರ್ಜಿಗಳು ಬಂದಿದ್ದು, ಕೂಡಲೇ ಅರ್ಜಿಗಳನ್ನು ಪರಿಶೀಲಿಸಿ ಅರ್ಹತೆ ಇರುವಂತಹವರಿಗೆ ಪೌರಕಾರ್ಮಿಕರನ್ನಾಗಿ ನೇಮಿಸಿಕೊಳ್ಳುವಂತೆ ಜಿಲ್ಲಾಧಿಕಾರಿಗಳಿಗೆ ದೂರವಾಣಿ ಮೂಲಕ ಸೂಚಿಸಿದ್ದಾರೆ. ಇನ್ನು ನಗರಸಭೆ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷ ಟಿ ಮಲ್ಲಿಕಾರ್ಜುನ್ ಮಾತನಾಡಿ, ಈ ಸ್ವತ್ತು ವಿಳಂಬ ಬಗ್ಗೆ ಸಾರ್ವಜನಿಕರು ಪ್ರತಿನಿತ್ಯ ಅಳಲು ತೋಡಿಕೊಳ್ಳುತ್ತಿದ್ದಾರೆ. ಇನ್ನು ನಗರಸಭೆ ಕಚೇರಿ ಮುಂದೆ ಕಣ್ಣೀರು ಹಾಕಿಕೊಂಡು ಮನೆಗೆ ಹಿಂತಿರುಗುವಂತಹ ಹಲವಾರು ಸಾರ್ವಜನಿಕರನ್ನ ನಾವು ಕಂಡಿದ್ದೇವೆ. ಆದರೆ ನಗರಸಭೆ ಅಧಿಕಾರಿಗಳು ಮಾತ್ರ ಇದು ಯಾವುದಕ್ಕೂ ಕ್ಯಾರೆ ಎನ್ನದೇ ಮೌನ ವಹಿಸಿರುವುದು ಒಂದು ಈ ಸ್ವತ್ತು ಕೊಡಲು ಒಂದು ವರ್ಷ ಅಲೆದಾಡಿಸುವಂತಹ ನಿದರ್ಶನ ಕೂಡ ನಮ್ಮ ಕಣ್ಣ ಮುಂದೆ ಇವೆ ಎಂದು ತೀವ್ರವಾಗಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ನಾನು ಇಲ್ಲಿ ನಗರಸಭೆಗೆ ಇದ್ದೀನಿ. ಒಂದು ಸ್ವಲ್ಪ ಇಲ್ಲಿ ಹೌಸಿಂಗ್ ಮೀಟಿಂಗು ಮೀಟಿಂಗ್ ಇದೆ. ಈಗ ಇಲ್ಲಿ ಸ್ವಲ್ಪ 136 ಜನ ಅಪ್ಲಿಕೇಶನ್ ಇದಕ್ಕೆ ಏನಪ್ಪ, ಪೌರ ಕಾರ್ಮಿಕರಿಗೆ ಎಷ್ಟು ಸೀಟ್ ಹೇಳಿದ್ರೆ?
ಪೌರ ಕಾರ್ಮಿಕರು.
18? 18.
18, 17 ಬಾಬು.
ಅದಕ್ಕೆ ನೀವು ADC ಅವ್ರಿಗೆ ಅಸೈನ್ ಮಾಡಿ, ಅದನ್ನೆಲ್ಲ ವೆರಿಫಿಕೇಶನ್ ಮಾಡಿ, ಯಾರು ಎಲಿಜಿಬಲ್ ಇದ್ದಾರೆ, ಯಾರು ಇದ್ದಾರೆ ಅಂತ ಒಂದು ಸ್ವಲ್ಪ ಮಾಡ್ಲಿಕ್ಕೆ ಹೇಳಿ ಗಮನಿಸಿ.
18, 18, 18 ಸೀಟು.
ಆಮೇಲೆ ನಾವು ಮೀಟಿಂಗ್ ಮಾಡಿ ತೀರ್ಮಾನ ಮಾಡೋಣ. ಅದೇ ಅವ್ರು ಬಂದು ಒಂದು ಸ್ವಲ್ಪ ಡೀಟೇಲ್ ಹೋಗ್ಬೇಕೆಲ್ಲ. ಇವಾಗ ಸ್ವಲ್ಪ ಇವ್ರ ಬಾಡಿನೂ ಇಲ್ಲ, ಅದಕ್ಕೋಸ್ಕರ ಸ್ವಲ್ಪ ನೀವೇ ಅಡ್ಮಿನಿಸ್ಟ್ರೇಟಿವ್ ಮಾಡಿ ಸ್ವಲ್ಪ ಇಮಿಡಿಯೇಟ್ ಮಾಡಿಸ್ಬಿಡಿ. ಹಾಂ, ಆಯ್ತಾ? ನಡಿ. ನೀವು ಆಫೀಸ್ಗೆ ಎಷ್ಟು ಬರ್ತೀರಿ? ಎಲ್ಲಿ ನಿಮ್ದು ವಾಸ ಎಲ್ಲಿ? ಎಲ್ಲಿ ಮನೆ ಮಾಡಿದ್ದೀರಾ? ಆಮೇಲೆ ನಾನು ವಾರ್ಡ್ಗಳಿಗೆ ಹೋಗ್ಬೇಕಂತ ಹೇಳಿದ್ನಲ್ಲ, ಎಷ್ಟು ವಾರ್ಡ್ಗೆ ಹೋಗಿ ಬಂದಿರಿ ಹೇಳಿ ನೀವು ನನಗೆ? ಅವಾಗ ಏನು ನೀವು ಪ್ರಾಮಿಸ್ ಮಾಡಿದ್ಮೇಲೆ, ನಾನು ಹೇಳಿದ್ಮೇಲೆ ಎಷ್ಟು ವಾರ್ಡ್ಗಳಿಗೆ ಬೆಳಗ್ಗೆ ಹೊತ್ತು ಹೋಗಿ? ಇವಾಗ ಸದಸ್ಯಗಳು ಇಲ್ಲ ಈಗ. ನೀವು ಯಾವ ಟೋಟಲ್ 112, ವಿಕಲಾಂಗ ಜನ 2, R1ಲ್ಲಿ 27, 7, RI 3. ಯಾರು BC ಅಂತ ಯಾರು? ಯಾರು BC collector? Kumaraswamy ನಮಸ್ಕಾರ. DC ಅವ್ರು ಹೇಳಿದ್ರ? ಈಗ ಏನಿಲ್ಲ, ಮಾಡಿದೆ ನಾನು DC ಅವ್ರಿಗೆ. ಈಗ ನಮ್ಮ ನಗರಸಭೆನಾಗೆ ಈ ಸ್ವಲ್ಪ ಇವರು ಪೌರ ಕಾರ್ಮಿಕರನ್ನ ತಗೊಳ್ಳೋದು ಬಾಕಿ ಇದೆ. 18 ಪೋಸ್ಟ್ ಇದಾವೆ, 136 ಅರ್ಜಿ ಬಂದಿದ್ದಾವೆ. ಅವರಿಗೆ ನ್ಯಾಯ ಕೊಡ್ಬೇಕು ನಮ್ಗೆ, ಯಾರು ಇದಿದ್ದಾರೆ ಅವರಿಗೆ. ಅದಕ್ಕೆ ನೀವು ಒಂದು ಸ್ವಲ್ಪ ಬಂದು ಎಲ್ಲ ವೆರಿಫಿಕೇಶನ್ ಮಾಡಿ ಅದನ್ನ ಒಂದು ಸ್ವಲ್ಪ ರಿಪೋರ್ಟ್ ಕೊಡಿ. ನಮಸ್ಕಾರ. DC ಅವ್ರಿಗೆ ಹೇಳ್ತೀನಿ. ಆಮೇಲೆ ಅದರ್ ಇಶ್ಯೂಸ್ ಏನಿದಾವೆ ಇಲ್ಲಿ ಭಾರಿ ಕಂಪ್ಲೇಂಟ್ ಬಂದ್ಬಿಟ್ಟಿದೆ. ನಾವಂತೂ ಟೋಟಲ್ MLA ಆಗಿ ನಗರಸಭೆಯಿಂದ ನಾವು ಬೇರೆಯವರೆಲ್ಲ ಆಡಳಿತ ನಡೀತದೆ, ಇಲ್ಲಿ ನಗರಸಭೆ ಭಾರಿ ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಇವಾಗ ಬಾಡಿ ಬೇರೆ ಇಲ್ಲ. ಆಯ್ತು, ನಿಮ್ದು DC ಅವರು ಭಾಳ ದಿವಸ ಬರಲ್ಲ, ಅವ್ರ ಪರವಾಗಿ ನೀವು ಬಂದ್ಬಿಟ್ಟು ಎಲ್ಲ ನೀವೆಲ್ಲ ವೆರಿಫೈ ಮಾಡಿ. ವೆರಿಫೈ ಮಾಡಿ ಏನೇನು ಪೆಂಡಿಂಗ್ ಇದಾವೆ. ಯಾಕಂದ್ರೆ ನಾನು ಒಂದು ವಾರಕ್ಕೂ ಅಟ್ಲೀಸ್ಟು ಎಲೆಕ್ಷನ್ ಆಗೋವರೆಗೂ ನಾವು ಜವಾಬ್ದಾರಿ ತಗೋಬೇಕಲ್ಲ, ಇವ್ರು ಕೌನ್ಸಿಲರ್ಗಳು ಇದೆಲ್ಲ. ನೀವು ಅದನ್ನೆಲ್ಲ ಇಲ್ಲಿ ನಾನು ಈ ಕಾರ್ದವು ಇದು, ಆಮೇಲೆ ಕಂಪ್ಲೇಂಟ್ಸ್ ಭಾಳ. ನಮ್ಮ ಜಗ್ಗಾರೆಡ್ಡಿಗೆ ನೀವು ಯಾರನ್ನ ಒಂದು ಸ್ವಲ್ಪ ಯಾವ ಥರ ಹೇಳ್ತೀರೋ ಗೊತ್ತಿಲ್ಲ. ನಾನು ಇನ್ನೊಂದು ಸ್ವಲ್ಪ ನೋಡ್ತೀನಿ, ನಾನು ಇನ್ನೊಂದು ಸ್ವಲ್ಪ ಹೇಳ್ತೀನಿ ನಿಮ್ಗೆ ಅದು.